ಮುಂಜಾನೆ ನಾವು ಏನನ್ನು ನೋಡಬಾರದು ಗೊತ್ತೇ? ಮುಂಜಾನೆ ಇವುಗಳನ್ನು ನೋಡಲೇಬೇಡಿ. ಎಲ್ಲ ಜನರಿಗೂ ಪ್ರತಿಯೊಂದು ಮುಂಜಾನೆ ಹೊಸ ದಿನದ ಆರಂಭವೇ ಆಗಿರುತ್ತದೆ. ಮುಂಜಾನೆ ಕಣ್ಣು ಬಿಡುತ್ತಿದ್ದಂತೆ ಈ ದಿನ ಶುಭವಾಗಿರಲಿ, ಹಿಡಿದ ಕೆಲಸವೆಲ್ಲ ಪೂರ್ತಿಯಾಗಲಿ ಎಂದು ಬಯಸುತ್ತಾರೆ. ನಮ್ಮ ದಿನಪೂರ್ತಿ ಶುಭಕರವಾಗಿರಲಿ ಎಂದು ಜನರು ವಿವಿಧ ಕೆಲಸಗಳನ್ನು ಮಾಡುತ್ತಾರೆ. ಮುಂಜಾನೆ ಕೆಲವರು ಮಂತ್ರಗಳನ್ನು ಪಠಿಸುವ ಮೂಲಕ ಅಂಗೈ ನೋಡಿ ದೇವರನ್ನು ಪ್ರಾರ್ಥಿಸಿ ದಿನವನ್ನು ಪ್ರಾರಂಭಿಸುತ್ತಾರೆ. ಆದರೆ ಮುಂಜಾನೆ ಎದ್ದ ತಕ್ಷಣ ಈ ಕೆಲಸಗಳನ್ನು ಮಾಡುವುದು ತುಂಬಾ ಶುಭವಾಗಿರುತ್ತದೆ. ಅದೇ ರೀತಿ ಮುಂಜಾನೆ ನಾವು ಕೆಲವೊಂದು ವಸ್ತುಗಳನ್ನು ನೋಡಬಾರದು ಎಂದು ಹೇಳಲಾಗುತ್ತದೆ. ಮುಂಜಾನೆ ಇವುಗಳನ್ನು ನೋಡುವುದರಿಂದ ದುರದೃಷ್ಟ, ಬಡತನ ಬರುವುದು. ಮೊದಲನೆಯದು ನೆರಳು. ಮುಂಜಾನೆ ಎದ್ದ ತಕ್ಷಣ ನಾವು ನಮ್ಮ ನೆರಳನ್ನು ನೋಡಬಾರದು. ಎದ್ದ ತಕ್ಷಣ ನಾವು ನಮ್ಮ ನೆರಳನ್ನು ನೋಡುವುದು ಒಳ್ಳೆಯದಲ್ಲ ಅಥವಾ ಶುಭವಲ್ಲವೆಂದು ಪರಿಗಣಿಸಲಾಗುತ್ತದೆ. ಮುಂಜಾನೆ ಎದ್ದ ತಕ್ಷಣ ನಾವು ಸ್ವತಃ ನಮ್ಮ ನೆರಳನ್ನು ನೋಡುವುದರಿಂದ ದಿನವಿಡೀ ಸಮಸ್ಯೆಗಳು ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಇದರಿಂದಾಗಿ ನಿಮ್ಮ ಏಕಾಗ್ರತೆಯ ಮೇಲೂ ಪ್ರತಿಕೂಲ ಪರಿಣಾಮ ಬೀರಬಹುದು. ಎರಡನೆಯದು ಕನ್ನಡಿ. ಮುಂಜಾನೆ ಎದ್ದ ತಕ್ಷಣ ನಾವು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಳ್ಳಬಾರದು. ಇಂತಹ ಅಭ್ಯಾಸ ಹೆಚ್ಚಾಗಿ ಹುಡುಗಿಯರಿಗೆ ಇರುತ್ತದೆ. ಶಾಸ್ತ್ರದ ಪ್ರಕಾರ ಮುಂಜಾನೆ ನಾವು ಎದ್ದ ತಕ್ಷಣ ಕನ್ನಡಿಯಲ್ಲಿ ಮುಖವನ್ನು ನೋಡುವುದು ಶುಭವಲ್ಲವೆಂದು ಪರಿಗಣಿಸಲಾಗುತ್ತದೆ. ಈ ಪ್ರತಿನಿತ್ಯವೂ ಎದ್ದ ತಕ್ಷಣ ನಾವು ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದರಿಂದ ಅದು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮೂರನೆಯದಾಗಿ ಎಣ್ಣೆ ಪಾತ್ರೆ. ಎಣ್ಣೆಯು ಯಾವಾಗಲೂ ಶನಿಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುವ ವಸ್ತುವಾಗಿದೆ. ಈ ಕಾರಣಕ್ಕಾಗಿ ನೀವು ಮುಂಜಾನೆ ಎದ್ದ ತಕ್ಷಣ ಎಣ್ಣೆ ತುಂಬಿದ ಪಾತ್ರೆಯನ್ನು ನೋಡಬಾರದು. ಒಂದು ವೇಳೆ ನೀವು ಮುಂಜಾನೆ ಎದ್ದ ತಕ್ಷಣ ಎಣ್ಣೆ ತುಂಬಿರುವ ಪಾತ್ರೆಯನ್ನು ನೋಡಿದರೆ ನೀವು ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳುತ್ತೀರಿ.
ಯಾವುದೇ ಕೆಲಸವನ್ನು ಮಾಡಲು ಹೊರಟರೂ ಅದರಲ್ಲಿ ಗೊಂದಲ, ಮಾನಸಿಕ ತೊಂದರೆ ಉಂಟಾಗುತ್ತದೆ. ಇದರಿಂದ ನೀವು ಯಾವುದೇ ಕೆಲಸ ಮಾಡಿದರೂ ಅದು ಹಾಳಾಗುವುದು.
ನಿಂತು ಹೋದ ಗಡಿಯಾರ. ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನು ನೋಡಿದರೆ ಅದು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ಉಂಟು ಮಾಡಬಹುದು. ನಿಮ್ಮ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಬಹುದು. ಬೆಳಗ್ಗೆ ನಿಂತು ಹೋದ ಗಡಿಯಾರವನ್ನು ನೋಡುವುದು ಶಾಸ್ತ್ರದ ಪ್ರಕಾರ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ಮಲಗುವ ಕೋಣೆಯಲ್ಲಿ ಎಂದಿಗೂ ನಿಂತು ಹೋದ ಗಡಿಯಾರವನ್ನು ಇಟ್ಟುಕೊಳ್ಳಬಾರದು. ಪೊರಕೆ ಮತ್ತು ಕಸದ ಬುಟ್ಟಿ. ಬೆಳಗ್ಗೆ ಪೊರಕೆ ಅಥವಾ ಕಸದ ಬುಟ್ಟಿಯನ್ನು ನೋಡುವುದು ಶುಭ ಸಂಕೇತವಲ್ಲ ಎನ್ನುವ ನಂಬಿಕೆ ಇದೆ. ಶಾಸ್ತ್ರದ ಪ್ರಕಾರ ಇದು ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಈ ಕಾರಣಕ್ಕಾಗಿ ನೀವು ಮಲಗುವ ಕೋಣೆಯಲ್ಲಿ ಪೊರಕೆ ಅಥವಾ ಕಸದ ಬುಟ್ಟಿಯನ್ನು ಇಟ್ಟುಕೊಳ್ಳದೇ ಇರುವುದು ಉತ್ತಮ. ಪೊರಕೆ ಹಾಗೂ ಕಸದ ಬುಟ್ಟಿಯಲ್ಲಿ ನಕಾರಾತ್ಮಕತೆಯು ಹೆಚ್ಚಾಗಿರುತ್ತದೆ. ಕೊಳಕು ಪಾತ್ರೆಗಳು. ಬೆಳಗ್ಗೆ ಎದ್ದ ನಂತರ ನೀವು ಮೊದಲು ಕೊಳಕು ಪಾತ್ರೆಗಳನ್ನು ನೋಡಿದರೆ ಶಾಸ್ತ್ರದ ಪ್ರಕಾರ ಇದನ್ನು ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುವುದಿಲ್ಲ. ಇದರಿಂದಾಗಿ ದೇಹದಲ್ಲಿ ನಕಾರಾತ್ಮಕತೆ ಬರಬಹುದು. ಅದಕ್ಕಾಗಿಯೇ ರಾತ್ರಿಯಲ್ಲಿ ಮನೆಯಲ್ಲಿ ಎಂದಿಗೂ ಕೊಳಕು ಪಾತ್ರೆಗಳನ್ನು ಬಿಡಬಾರದು ಎಂದು ಹೇಳಲಾಗುತ್ತದೆ. ರಾತ್ರಿ ಊಟವಾದ ನಂತರ ಎಲ್ಲ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
KSR Kannada YouTube channel. Thank you. Thanks for watching.